ಮೈಸೂರಿನಲ್ಲಿ ಸಾರ್ವಜನಿಕರ ಅಂತಿಮ ದರ್ಶನಕ್ಕೆ ಸಕಲ ರೀತಿಯ ಸಿದ್ಧತೆಗಳು ಕೂಡ ಮಾಡಿಕೊಳ್ಳಲಾಗಿದೆ. srinivas prasad ರವರ ಪಾರ್ಥಿವ ಶರೀರ ಈಗಷ್ಟೇ ಮೈಸೂರಿಗೆ ತಲುಪಿದೆ. ಇನ್ನು ಅಂತಿಮ ವಿಧಿವಿಧಾನ, ಪೂಜಾ ಕೈಂಕರ್ಯಗಳೆಲ್ಲವೂ ಕೂಡ ನೆರವೇರಿಸ್ತಾ ಇದ್ದಾರೆ ಕುಟುಂಬಸ್ಥರು. ಮೈಸೂರಿನ ಜಯಲಕ್ಷ್ಮೀಪುರಂ ನಿವಾಸದಲ್ಲಿ ಒಂದು ಕಡೆ ಸಾರ್ವಜನಿಕರ ಅಂತಿಮ ದರ್ಶನಕ್ಕೆ ಸಕಲ ರೀತಿಯ ಸಿದ್ಧತೆಗಳನ್ನು ಕೂಡ ಮಾಡಿಕೊಡ್ಲಾಗ್ತಾ ಇದೆ. ಇನ್ನು ಸಂಜೆ ಸಕಲ ಸರ್ಕಾರಿ ಗೌರವಗಳೊಂದಿಗೆ ಅಂತಿಮ ಸಂಸ್ಕಾರ ಕೂಡ ನೆರವೇರಲಿದೆ. ಇತ್ತ srinivas prasad ರವರ ಅಭಿಮಾನಿಗಳು ಪಾರ್ಥಿವ ಶರೀರವನ್ನ ಚಾಮರಾಜನಗರಕ್ಕೆ ಕರೆತರಬೇಕು, ನಾವು ಕೂಡ ಅವರ ಮುಖವನ್ನ ಕೊನೆ ಬಾರಿ ನೋಡಬೇಕು, ಅವರ ಅಭಿಮಾನಿಗಳು ನಾವು, ಅಂತಿಮ ದರ್ಶನಕ್ಕೆ ಅಭಿಮಾನಿಗಳಿಗೂ ಕೂಡ ವ್ಯವಸ್ಥೆಯನ್ನ ಕಲ್ಪಿಸಿಕೊಡಿ, ದಯವಿಟ್ಟು ಚಾಮರಾಜನಗರಕ್ಕೆ ಪಾರ್ಥಿವ ಶರೀರವನ್ನ ಕರೆತನ್ನಿ ಅಂತ ಅಭಿಮಾನಿಗಳು, ಚಾಮರಾಜನಗರದ ಅಭಿಮಾನಿಗಳು ಜಿಲ್ಲಾಧಿಕಾರಿಗಳ ಮೂಲಕ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಹೀಗಾಗಿ ಕುಟುಂಬಸ್ಥರು ಏನ್ ತೀರ್ಮಾನವನ್ನ ತೆಗೆದುಕೊಳ್ತಾರೆ ಅನ್ನೋದ್ರ ಕುರಿತಾಗಿ ಇನ್ನಷ್ಟೇ ಕಾದು ನೋಡಬೇಕು. ಬಿಜೆಪಿ ಸಂಸದ v srinivasa prasad ರವರು ರಾತ್ರಿ ಒಂದು ಮೂವತ್ತರ ಸುಮಾರಿಗೆ ಕೊನೆಯುಸಿರೆಳೆದಿದ್ದಾರೆ. ಅವರಿಗೆ ಎಪ್ಪತ್ತಾರು ವರ್ಷ ವಯಸ್ಸಾಗಿತ್ತು. ಇತ್ತೀಚಿನ ದಿನಗಳಲ್ಲಿ ಅವರು ಬಹಳ ಆರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇದ್ರು. ಮೂತ್ರಕೋಶ ಸಮಸ್ಯೆ ಮತ್ತು ವಯೋಸಹಜ ಕಾಯಿಲೆಯಿಂದ ಅವರು ಬಳಲ್ತಾ ಇದ್ರು. ಇನ್ನು ಮೂರು ದಿನಗಳ ಹಿಂದೆ ಬೆಂಗಳೂರಿನ ಮಣಿಪಾಲ ಆಸ್ಪತ್ರೆಗೆ ದಾಖಲಾಗಿದ್ರು, ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇದ್ರು. ಬಟ್ ಬೆಳಗಿನ ಜಾವ ಒಂದು ಮೂವತ್ತರ ಸುಮಾರಿಗೆ ಹೃದಯಘಾತದಿಂದ ಕೊನೆಯುಸಿರೆಳೆದಿದ್ದಾರೆ.
ಕರೆಕ್ಟ್ ಇದು
ಎಸ್, ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸುರೇಶ್. ಸುರೇಶ್, ಬಿಜೆಪಿ ಸಂಸದ srinivas prasad ರವರು ಇನ್ನು ಕೇವಲ ನೆನಪು ಮಾತ್ರ ಅಂತಾನೆ ಹೇಳಬಹುದು. ಸದ್ಯಕ್ಕೆ ಮೈಸೂರಿಗೆ ಶಿಫ್ಟ್ ಆಗಿದೆ ಪಾರ್ಥಿವ ಶರೀರ, ಅಂತಿಮ ವಿಧಿವಿಧಾನ ಕಾರ್ಯಗಳು ಕೂಡ ಜರುಗ್ತಾ ಇದ್ದಾವೆ. ಇನ್ನು ಸಾರ್ವಜನಿಕರ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನ ಕಲ್ಪಿಸಿಕೊಡ್ಲಾಗಿದೆಯಾ? ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಆ ಮಧು, ಖಂಡಿತ. ಅಂದ್ರೆ ಆ ಒಂದು ದಲಿತ ಸಾಮ್ರಾಜ್ಯದ ಒಂದು ಕೊಂಡಿ ಅಂತಾನೆ ಹೇಳ್ಬೋದು srinivas prasad ಅವರನ್ನ. ಸತತ ಐವತ್ತು ವರ್ಷಗಳ ರಾಜಕಾರಣ ಅವ್ರದ್ದು. ಈ ಐವತ್ತು ವರ್ಷಗಳಲ್ಲೂ ಕೂಡ ಅವ್ರು ನಡೆದು ಬಂದಂತಹ ಹಾದಿ ಇದೆಯಲ್ಲ, ಅದು ಅಷ್ಟು ಆ ಸುಲಭವಾದಂತಹ ಹಾದಿಯಲ್ಲ. ಅತ್ಯಂತ ಕಠಿಣವಾದಂತಹ ಹಾದಿಯಲ್ಲಿ ಅವರು ಕೇಂದ್ರ ಸಚಿವರಾಗಿ, ಮಂತ್ರಿಗಳಾಗಿ, ಸಂಸದರಾಗಿ, ಶಾಸಕರಾಗಿ ಸೇವೆಯನ್ನ ಸಲ್ಲಿಸಿದಂತವ್ರು. ಸಾಕಷ್ಟು ಆ ದಲಿತ ವರ್ಗಕ್ಕೆ ಅಂತಾನೆ ಒಂದು ರೀತಿಯಲ್ಲಿ ವಿಶೇಷವಾದಂತಹ ಸೌಲಭ್ಯಗಳು, ಕೊಡುಗೆಗಳು, ಜೊತೆಗೆ ಅವರಿಗೆ ಬೇಕಾದಂತಹ ಸವಲತ್ತುಗಳನ್ನು ಕೂಡ ಅವರು ಆ ಸಚಿವರಾದಂತಹ ಸಂದರ್ಭದಲ್ಲಿ ಮಾಡಿಕೊಟ್ಟಂತಹ ಕೀರ್ತಿ ಅವರಿಗೆ ಸಲ್ಲುತ್ತೆ. ಜೊತೆಗೆ ದಲಿತ ಸಮುದಾಯಗಳಿಗೆ ಮತ್ತೆ ಜನಗಳಿಗೆ ಅತ್ಯಂತ ಧ್ವನಿಯಾಗಿ ಮಾತಾಡದಂತ ಒಬ್ಬ ವ್ಯಕ್ತಿ ಅಂತಂದ್ರೆ ಅದು srinivas prasad ಅವರು. ಸೊ ಅವರನ್ನ ಇವತ್ತು ಆ ಎಲ್ರು ಕೂಡ ಕಳ್ಕೊಂಡಿದ್ದಾರೆ. ಜೊತೆಗೆ ಅವರು ಈಗಾಗ್ಲೇ ಅಗಲಿರುವಂತದ್ದು. ಈಗ ಸದ್ಯಕ್ಕೆ ಅವರ ಅಂತಿಮ ದರ್ಶನವನ್ನ ಪಡೀಲಿಕ್ಕೆ ಸಾಕಷ್ಟು ಗಣ್ಯಾತಿ ಗಣ್ಯರು ಕೂಡ ಆಗಮಿಸ್ತಾ ಇದ್ದಾರೆ. ಈಗಷ್ಟೇ ಆ ಸುತ್ತೂರು ಶ್ರೀಗಳಾಗಿರ್ಬೋದು, ಜೊತೆಗೆ ದೇವನೂರು ಮಹಾದೇವ ಆಗಿರ್ಬೋದು, ಆ ಸಿಎಂ ಅವರು ಕೂಡ ಸಂಜೆ ಆ ಒಂದು ಆ, ವಿಶೇಷ ವಿಮಾನದ ಮೂಲಕ ಸಂಜೆ ಅವರ ಅಂತಿಮ ದರ್ಶನವನ್ನು ಕೂಡ ಪಡೆಯಲಿದ್ದಾರೆ. ಅದರ ಜೊತೆಗೆ ಈಗಷ್ಟೇ ಜಿ ಟಿ ದೇವೇಗೌಡರು ಕೂಡ ಅವರ ಅಂತಿಮ ದರ್ಶನವನ್ನು ಕೂಡ ಪಡ್ಕೊಂಡಿರುವಂತದ್ದು. ಸದ್ಯಕ್ಕೆ ಗಣ್ಯಾತಿ ಗಣ್ಯರನ್ನಿಗೆ ಪ್ರಮುಖವಾದಂತ ಆ, ಆ, ಒಂದು ಅವಕಾಶವನ್ನ ಈಗಷ್ಟೇ ಕಲ್ಪಿಸಲಾಗ್ತಾ ಇದೆ. ಕೆಲವೇ ಹೊತ್ತಿನಲ್ಲಿ ಸಾರ್ವಜನಿಕರ ಒಂದು ದರ್ಶನಕ್ಕೂ ಕೂಡ ವ್ಯವಸ್ಥೆ ಮಾಡಲಾಗುತ್ತೆ. ಕುಟುಂಬಸ್ಥರ ಒಂದು ಮಾ- ಮೂಲಗಳ ಮಾಹಿತಿ ಪ್ರಕಾರ ಇವತ್ತು ಸಂಜೆನೆ ಆ ಅಂತಿಮ ದರ್ಶನವನ್ನ ಮಾಡ್ಲಿಕ್ಕೆ ಎಲ್ಲ ಸಿದ್ಧತೆಗಳು ಕೂಡ ಆಗ್ತಾ ಇದೆ. ಆದ್ರೆ ಹಳೆ ಮೈಸೂರು ಭಾಗದೇ ಅತ್ಯಂತ ಪ್ರಭಾವಿ ಮುಖಂಡರಾಗಿರುವ ಕಾರಣ ಅವರ ಒಂದು ಪಾರ್ಥಿವ ಶರೀರವನ್ನ ಪ್ರಮುಖ ಒಂದು ರಸ್ತೆಗಳಲ್ಲೂ ಕೂಡ ಮೆರವಣಿಗೆಗಳ ಮೂಲಕ ಸಾಗಿ ನಂತರ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನ ಮಾಡ್ಬೇಕು ಅನ್ನೋ ಒಂದು ಒತ್ತಾಯವೂ ಕೂಡ ಇರುವಂತದ್ದು. ಹಾಗಾಗಿ ಮತ್ತಷ್ಟು ಆ, ಕುಟುಂಬಸ್ಥರು ಕೂಡ ಯೋಚನೆಗಳನ್ನ ಮಾಡ್ತಾ ಇದ್ದಾರೆ, ಮಾತುಕತೆಯನ್ನು ಕೂಡ ನಡೆಸ್ತಾ ಇದ್ದಾರೆ. ಅಂತಿಮವಾಗಿ ಕೆಲವೇ ಹೊತ್ತಿನಲ್ಲಿ ಅವರ ಒಂದು ಅಂತ್ಯ ಸಂಸ್ಕಾರ ಯಾವ ರೀತಿಯಾಗಿ ಆಗ್ಬೇಕು, ಜೊತೆಗೆ ಮೆರವಣಿಗೆ ಮೂಲಕ ಏನಾದ್ರು ಆಗ್ಬೇಕಾ, ಹೇಗೆ ಆಗ್ಬೇಕು ಅನ್ನೋ ಆ, ಒಂದು ಆ, ಚಿಂತನೆಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಈಗ ಗಣ್ಯಾತಿ ಗಣ್ಯರು ಅವರ ಅಂತಿಮ ದರ್ಶನವನ್ನು ಕೂಡ ಪಡೀಲಿಕ್ಕೆ ಬರ್ತಿರುವಂತದ್ದು. ಮಧು.
ಎಸ್, thank you ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.